ಒಳ ಮೀಸಲಾತಿ ಹೋರಾಟ ಜಾರಿ ಆಗಬೇಕು. ಆಗಸ್ಟ್ ಒಂದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಕರ್ನಾಟಕ ಸರ್ಕಾರ ಜಾರಿ ಮಾಡಬೇಕಂತ ಕೂಗಬೇಕು.
ಓಕೆ. ಸರ್, ಸಿಎಂ ಆಫೀಸಿಂದ ಪಾಸ್ ತಗೊಂಡ್ಬಂದಿದ್ದೀರಾ ಸರ್ ನೀವು?
ಹೌದು ಸರ್, ತಗೊಂಡು ಬಂದಿದ್ದು.
ಸಿಎಂ ಆಫೀಸಿಂದ ಪಾಸ್ ತಂದಿದ್ದೀರಾ ಸರ್?
ಸಭಾಪತಿ ಆಫೀಸಿಂದ ತಗೊಂಡು ಬಂದಿದ್ದು.
ಸರ್, ಸಿಎಂ ಆಫೀಸಿಂದ ತಂದಿರಲಿಲ್ವಾ ಸರ್?
ನಮ್ಮ ಗುರಿ ಒಂದೇ ಸ್ವಾಮಿ, ಒಳ ಮೀಸಲಾತಿ ಜಾರಿಗೆ ಆಗಬೇಕು. ಸುಪ್ರೀಂ ಕೋರ್ಟ್ ಆದೇಶಕ್ಕೆ ನಾವು ಸುಪ್ರೀಂ ಕೋರ್ಟ್ ಆದೇಶವನ್ನು ಧಿಕ್ಕರಿಸಿದ್ದಾರೆ.
ನಾವು ಘೋಷಣೆ ಕೊಟ್ಟಿದ್ದೀವಿ.
ಸುಪ್ರೀಂ ಕೋರ್ಟ್ ಆದೇಶಕ್ಕೆ ಬೆಲೆನೇ ಇಲ್ಲ. ನಾವು ಪರಿಶಿಷ್ಟ ಜಾತಿಗೆ ಸೇರಿರ್ತಕ್ಕಂಥವ್ರು. ಒಳ ಮೀಸಲಾತಿ ಜಾರಿಗೆ ಆಗ್ಬೇಕಂತ ಹೇಳ್ಬಿಟ್ಟು ನಮ್ಮ ಹೋರಾಟ. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ ಸ್ವಾಮಿ.
ನಾವಿನ್ನೇನು ಕೇಳಿಲ್ಲ.
ಒಳ ಮೀಸಲಾತಿ ಜಾರಿಗೆ ಆಗಬೇಕು. ನಮ್ಮ ಜನಾಂಗಕ್ಕೆ ದಯವಿಟ್ಟು ನಮಗೆ ಇದು ಬಲ ಸಿಗಬೇಕು.
ನ್ಯಾಯವನ್ನು ಕೊಡ್ತೀವಿ.
ನಾವು ನ್ಯಾಯವನ್ನು ಕೇಳ್ತಾ ಇದ್ದೀವಿ ಅಷ್ಟೇ.
ನಾವು ಅಷ್ಟೇ ನಾವು.
ನ್ಯಾಯವನ್ನು ಕೇಳ್ತಾ ಇದ್ದೀವಿ. ಮೂವತ್ತು ವರ್ಷಗಳ ಹೋರಾಟ, ನಮ್ಮ ಜನಾಂಗ ತುಳಿತಕ್ಕೆ ಒಳಗಾಗಿದೆ.
ಇವತ್ತು ಸುಮಾರು ಜನ ಹುಬ್ಳಿ ಕಾರ್ಯಕ್ರಮದಲ್ಲಿ ಸುಮಾರು ಜನ ಸತ್ತೋದ್ರು ಸ್ವಾಮಿ ನಮ್ಗೆ.
ಹುಬ್ಳಿ ಕಾರ್ಯಕ್ರಮ ಎಷ್ಟೋ ಜನ ಸತ್ತೋಗಿದ್ದಾರೆ.
ಎಷ್ಟೋ ಹೋರಾಟಗಳಲ್ಲಿ ಎಷ್ಟೋ ಪ್ರಾಣ ತ್ಯಾಗಗಳು ಮಾಡಿದ್ದಾರೆ. ಇವತ್ತು ನಮ್ಗೆ ನ್ಯಾಯ ದೊರಕ್ತಾ ಇಲ್ಲ.
ಸುಪ್ರೀಂ ಕೋರ್ಟ್ ಆದೇಶವನ್ನು ಕಲ್ಪಿಸಿದ್ದಾರೆ. ನ್ಯಾಯವನ್ನು ಕೇಳ್ತಾ ಇದ್ದೀವಿ. ಮೂವತ್ತು ವರ್ಷಗಳ ಹೋರಾಟ, ನಮ್ಮ ಜನಾಂಗ ತುಳಿತಕ್ಕೆ ಒಳಗಾಗಿದೆ.
ಇವತ್ತು ಸುಮಾರು ಜನ ಹುಬ್ಳಿ ಕಾರ್ಯಕ್ರಮದಲ್ಲಿ ಸುಮಾರು ಜನ ಸತ್ತೋದ್ರು ಸ್ವಾಮಿ ನಮ್ಗೆ.
ಹುಬ್ಳಿ ಕಾರ್ಯಕ್ರಮ ಎಷ್ಟೋ ಜನ ಸತ್ತೋಗಿದ್ದಾರೆ.
ಎಷ್ಟೋ ಹೋರಾಟಗಳಲ್ಲಿ ಎಷ್ಟೋ ಪ್ರಾಣ ತ್ಯಾಗಗಳು ಮಾಡಿದ್ದಾರೆ. ಇವತ್ತು ನಮ್ಗೆ ನ್ಯಾಯ ದೊರಕ್ತಾ ಇಲ್ಲ.
ಸುಪ್ರೀಂ ಕೋರ್ಟ್ ಆದೇಶವನ್ನು ಕಲ್ಪಿಸಿದ್ದಾರೆ. ಸುಪ್ರೀಂ ಕೋರ್ಟ್ ಆದೇಶವನ್ನು.